ಪಡಿತರ ಪಡೆಯಬೇಕೆಂದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಹತ್ತು ರೂಪಾಯಿ ಕೊಟ್ಟು ಹೆಬ್ಬೆಟ್ಟಿನ ಗುರುತು ನೀಡಬೇಕು, ಇಲ್ಲವಾದರೆ ಪಡಿತರ ಸಿಗುವುದಿಲ್ಲ. ಒಂದು ಕೆಜಿ ಅಕ್ಕಿ ಕಡಿತಗೊಳಿಸುತ್ತಿದ್ದಾರೆ. ತಿಂಗಳು ಪೂರ್ತಿ ಪಡಿತರ ವಿತರಿಸದೆ ಎರಡು ಮೂರು ದಿನ ಮಾತ್ರ ವಿತರಿಸಲಾಗುತ್ತಿದೆ ಎಂದು ಜಕನಾಳ ಗ್ರಾಮಸ್ಥರು ಸಮಸ್ಯೆ ಹೇಳಿಕೊಂಡಾಗ ಚವ್ಹಾಣ್ ಅವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಗ್ರಾಮ ಸಂಚಾರದ ನಿಮಿತ್ತ ಶಾಸಕರು ಜನವರಿ ಮೂರರಂದು Aurad ಬಿ ತಾಲೂಕಿನ ಜಕನಾಳ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ಒಬ್ಬೊಬ್ಬರಾಗಿ ಸಮಸ್ಯೆಗಳನ್ನು ಹೇಳಿದರು. ಪಡಿತರ ಪಡೆಯಲು ಬೇರೆ ಊರಿಗೆ ಹೋಗಬೇಕಾಗುತ್ತದೆ. ಒಂದು ದಿನ ಹೆಬ್ಬೆಟ್ಟಿನ ಗುರುತು ನೀಡಲು ಹೋಗಬೇಕು, ಮತ್ತೊಮ್ಮೆ ಪಡಿತರ ಪಡೆಯಲು ಹೋಗಬೇಕು. ತಿಂಗಳಲ್ಲಿ ಎರಡು ಮೂರು ದಿನ ಮಾತ್ರ ಪಡಿತರ ವಿತರಣೆ ಮಾಡುತ್ತಾರೆ. ನಂತರ ಹೋದರೆ ರೇಷನ್ ಸಿಗದೆ ವಾಪಸ್ ಆಗಬೇಕಾಗುತ್ತದೆ. ಕೂಲಿ ನಾಲಿ ಮಾಡಿಕೊಂಡು ಬದುಕುವ ನಾವು ಎಲ್ಲ ಕೆಲಸ ಬಿಟ್ಟು ರೇಷನ್ಗಾಗಿ ಅಲೆದಾಡಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದರು. ಇಷ್ಟೊಂದು ಸಮಸ್ಯೆ ಇದ್ದರೂ ನೀವು ಕಣ್ಣು ಮುಚ್ಚಿ ಕೂತಿದ್ದೀರಾ, ಸಂಬಂಧಪಟ್ಟವರ ವಿರುದ್ಧ ಇನ್ನೂ ಯಾಕೆ ಕ್ರಮ ಜರುಗಿಸಿಲ್ಲ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡರು. ಇದು ಒಂದು ಊರಿನ ಸಮಸ್ಯೆ ಮಾತ್ರವಲ್ಲ, ಎಲ್ಲ ಗ್ರಾಮಗಳಲ್ಲಿಯೂ ಇದೇ ರೀತಿ ಪರಿಸ್ಥಿತಿ ಇದೆ. ಬಡವರಿಂದ ಹಣ ವಸೂಲಿ ಮಾಡುವುದು ಮಹಾಪಾಪ. ಅಂತವರ ವಿರುದ್ಧ ಕೂಡಲೇ ಕಠಿಣ ಕ್ರಮವಾಗಬೇಕು, ಇಲ್ಲವಾದರೆ ತಮ್ಮ ವಿರುದ್ಧವೇ ಕ್ರಮಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಸಿದರು.
ಚಾಲೂ ಸರ್, ಎಲ್ಲ ನೀರು ಹೊಂಟಾವ. ತುಟಿ ಯಾರಿಗೆ ಕೊಂಡ್ರ ಕಮ್ಮಿ ಹೊಂಟಾವ ಎಲ್ಲ ನೀರು ಎಲ್ಲಿ ಚೆಕ್ ಮಾಡಿ ಯಾರ್ಯಾರು ಸರ್. ಇಲ್ಲ, ಸೆವೆಂಟಿ ಪರ್ಸೆಂಟ್ ನಳಿ ಅಷ್ಟೇ.
ಎಲ್ಲಿ ಹೋಗ್ಬೇಕು?
ಸರ್, ಅಮ್ಮರ ಗಲ್ಲಿ ಮೇಲೆ
ನೋಡ್ರಿ, ಅವ್ರೆಲ್ರು ನೀರ್ ಬರ್ತಾ ಇಲ್ಲ ಕೇಳ್ರಿ. ಹಾ, ಪಟ್ಲ ತಗೊಂಡ್ರಲ್ಲ, ಓಕೆ ಮೇಡಮ್, ಓಕೆ, ठीक आहे, ठीक आहे. त्यानंतर सी समुदाय भवन, समुदाय भवन पण सांगितलेलं आहे, ते बी आपण पुढे टप्प्याटप्प्याने करू. आणि आम्हाला नवीन कॉलनी मध्ये सांगितलं तुम्ही लाईट ಎಲ್ಲಿನೂ ಹೇಳ್ಬಿಡಪ್ಪ. ಕಾಲೋನಿ ಅವ್ರು ಹೊಸ ಕಾಲೋನಿ ಆಗಿದೆ, ಅವ್ರು ಲೈಟ್ ಹೇಳ್ತಾರೆ, ಲೈಟ್. हा हा आणि पुढे पाहिजे अर्जी द्या तुम्ही, करा लावतो. ಒಂದು ಅರ್ಜಿ ಕೊಡಪ್ಪ, ಮಾಡಕ್ ಹೇಳ್ತೀನಿ. आणि आज तुम्ही जे मला काम सांगितलं ते लिस्ट करा, असं फॉलो करावं लागतंय. वर्षात मी आलो, वाचलो गेलो, नंतर मला ध्यान राहीना. तुम्ही फॉलो करा, तुम्ही पाच लोक कमिटी करा, सगळं एकत्र राहा. आता इलेक्शन नाही, इलेक्शन आता एकोणतीसला आहे, त्यावेळेला बघू काय ते. आता सगळे गाव एक होऊन एक होऊन काम करा, करून घ्या सगळं.